ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಡಿಸೆಂಬರ್ 21ರ ನಂತರ ನಿಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳು, ಅದೃಷ್ಟಗಳು, ಏನೆಲ್ಲ ಶುಭ ಫಲಗಳು, ಏನೆಲ್ಲ ಅಶುಭ ಆಗಲಿದೆ ಅಂತ ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಜೀವನಕ್ಕೆ ಒಂದೇ ಒಬ್ಬ ವಿಶೇಷ ವ್ಯಕ್ತಿ ಅನ್ನೋರು ಕಾಲಿಡ್ತಾ ಇದ್ದಾರೆ. ಆ ವ್ಯಕ್ತಿಯ ಆಗಮನವು ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುವಷ್ಟು ಮಹತ್ವದ್ದಾಗಿದೆ. ಅಸಾಧ್ಯವೆನಿಸಿದ ಕೆಲಸಗಳು ಸುಲಭವಾಗಬಹುದು. ನಿಮ್ಮ ಮನಸ್ಸಿಗೆ ಶಕ್ತಿ ಮತ್ತು ಸ್ಪಷ್ಟತೆ ದೊರೆಯಬಹುದು. ಈ ವ್ಯಕ್ತಿಯ ಮಾತು, ಬೆಂಬಲ ಅಥವಾ ಸಣ್ಣ ಸಹಾಯವೇ ನಿಮ್ಮಲ್ಲಿ ದೇವರ ಪವಾಡದಂತೆ ಕೆಲಸ ಮಾಡುತ್ತೆ. ನೀವು ನಿರೀಕ್ಷಿಸಿದ ರೀತಿಯಲ್ಲಿ ಈ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬೆಳಕು ತರಲಿದ್ದಾನೆ. ಈ ವಿಡಿಯೋ ಫಸ್ಟಿಂದ ಹಿಡಿದು ಕೊನೆಯ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ನೀವು ನಿರೀಕ್ಷಿಸಿದ ರೀತಿಯಲ್ಲಿ ಈ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬೆಳಕು ಅನ್ನೋದು ತರ್ತಾ ಇದ್ದಾನೆ. ಆ ವ್ಯಕ್ತಿ ಯಾರು, ಅವರು ಹೇಗೆ ನಿಮ್ಮ ಜೀವನದಲ್ಲಿ ಅದ್ಭುತ ಬದಲಾವಣೆ ತರಲಿದ್ದಾರೆ ಎಂಬುದನ್ನು ನೀವು ತಿಳಿದುಕೊಳ್ಬೇಕು ಅಂದರೆ ನೀವು ಸ್ವಲ್ಪನೂ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ಮಾತ್ರ ನಿಮಗೆ ಸಾಧ್ಯ ಆಗುತ್ತೆ. ಕುಂಭರಾಶಿಯವರು ಮೂಲತಃ ಮಾನವೀಯ ಅಂತಃಕರಣ ಉಳ್ಳವರು ಮತ್ತು ಸದಾ ಹೊಸತನವನ್ನು ಬಯಸುವರು. ಇವರು ತಮಗಾಗಿ ಬದುಕುವುದಕ್ಕಿಂತ ಸಮಾಜಕ್ಕಾಗಿ ಅಥವಾ ಬೇರೆಯವರಿಗಾಗಿ ಬದುಕುವುದರಲ್ಲಿ ಹೆಚ್ಚು ತೃಪ್ತಿ ಇವರಿಗೆ. ಶನಿದೇವರ ಆಧಿಪತ್ಯಕ್ಕೆ ಒಳಪಡುವ ಇವರು ನ್ಯಾಯ ಮತ್ತು ನೀತಿಗೆ ತಲೆಬಾಗುವರು. ಆದರೆ ಕಳೆದ ಕೆಲವು ಸಮಯದಿಂದ ಕುಂಭರಾಶಿಯವರ ಜೀವನ ಒಂದು ರೀತಿಯ ಸಂಕೀರ್ಣ ಪರಿಸ್ಥಿತಿಯಲ್ಲಿದೆ. ಸಾಡೆಸಾತಿಯ ಪ್ರಭಾವವೋ ಅಥವಾ ಗ್ರಹಗಳ ವಕ್ರದೃಷ್ಟಿಯೋ, ಒಟ್ಟಿನಲ್ಲಿ ಇವರು ಅಂದುಕೊಂಡ ಕೆಲಸಗಳು ಸಮಯಕ್ಕೆ ಸರಿಯಾಗಿ ನಡೆಯುತ್ತಿಲ್ಲ. ಎಲ್ಲರಿಗೂ ಒಳ್ಳೆಯದನ್ನು ಬಯಸುವ ಇವರಿಗೆ ಕಷ್ಟ ಬಂದಾಗ ಬೆಂಬಲಕ್ಕೆ ನಿಲ್ಲುವವರು ಕಡಿಮೆ. ಮನಸ್ಸಿನಲ್ಲಿ ಸಾವಿರಾರು ಕನಸುಗಳು ಇದ್ದರೂ ಅದನ್ನು ನನಸು ಮಾಡಿಕೊಳ್ಳಲು ದಾರಿ ಸಿಗದೆ ಇವರು ಕತ್ತಲೆಯಲ್ಲಿ ತಡಕಾಡುವಂತಾಗಿದೆ. ಆದರೆ ಈಗ ಕಾಲ ಬಂದಿದೆ. ಈ ಡಿಸೆಂಬರ್ 21ರ ನಂತರ ಸಮಯವು ಇವರ ಪಾಲಿಗೆ ಒಂದು ಹೊಸ ಭರವಸೆಯ ಬಾಗಿಲನ್ನು ತೆರೆಯುತ್ತಿದೆ. ಈ ಬದಲಾವಣೆಯು ಕೇವಲ ಗ್ರಹಗಳ ಚಲನೆಯಲ್ಲ, ಇದು ಒಬ್ಬ ವಿಶೇಷ ವ್ಯಕ್ತಿಯ ಮೂಲಕ ಇವರ ಬದುಕನ್ನು ಪ್ರವೇಶಿಸಲಿದೆ. ಕುಂಭರಾಶಿಯವರು ಸಾಮಾನ್ಯವಾಗಿ ಬುದ್ಧಿವಂತರು ಮತ್ತು ಹೆಚ್ಚು ಯೋಚಿಸುವವರು. ಇವರ ತಲೆಯಲ್ಲಿ ಸದಾ ಒಂದಲ್ಲ ಒಂದು ವಿಚಾರ ಓಡುತ್ತಲೇ ಇದೆ.
ಈ ಅತಿಯಾದ ಯೋಚನೆಯೇ ಇವರ ನಿದ್ದೆಗೆಡಿಸಿರಬಹುದು. ಆದರೆ ಇಷ್ಟು ದಿನ ಇವರು ಅನುಭವಿಸಿದ ಮಾನಸಿಕ ಒತ್ತಡ ಮತ್ತು ಒಂಟಿತನಕ್ಕೆ ಈಗ ಮುಕ್ತಿ ಸಿಗುವ ಕಾಲ ಬಂದಿದೆ. ಈ ಡಿಸೆಂಬರ್ 21ರ ನಂತರ ದೈವ ಇಚ್ಛೆಯಂತೆ ಒಬ್ಬ ವ್ಯಕ್ತಿ ಇವರ ಬದುಕಿಗೆ ಬಂದು ಇವರ ಅತಿಯಾದ ಯೋಚನೆಗಳಿಗೆ ಲಗಾಮು ಹಾಕಲಿದ್ದಾರೆ. ಆ ವ್ಯಕ್ತಿಯ ಆಗಮನವು ಕುಂಭ ರಾಶಿಯವರ ಬದುಕಿನಲ್ಲಿ ನಡೆಯುವ ಒಂದು ಮಹತ್ತರವಾದ ಬದಲಾವಣೆಯಾಗಿದೆ. ಇದುವರೆಗೂ ಯಾರು ಇವರ ವಿಶೇಷ ವ್ಯಕ್ತಿತ್ವವನ್ನು ಅರ್ಥ ಮಾಡಿಕೊಳ್ಳದೆ ದೂರ ಸರಿದಿದ್ದರೋ ಅವರೇ ಈಗ ಇವರ ಬುದ್ಧಿವಂತಿಕೆಗೆ ತಲೆಬಾಗುವ ಸಮಯವಿದು. ಈ ವ್ಯಕ್ತಿಯು ಕುಂಭ ರಾಶಿಯವರ ಪಾಲಿಗೆ ಕೇವಲ ಒಬ್ಬ ಸ್ನೇಹಿತನಲ್ಲ, ಅದು ದೇವರೇ ಕಳಿಸಿದ ಈ ಮಾರ್ಗದರ್ಶಕ. ಈ ಸಮಯದಲ್ಲಿ ಕುಂಭ ರಾಶಿಯವರು ಗಮನಿಸಬೇಕಾದ ಮುಖ್ಯ ವಿಶೇಷವೆಂದರೆ ತಮ್ಮನ್ನು ತಾವು ಜಗತ್ತಿಗೆ ತೆರೆದುಕೊಳ್ಳುವುದು. ಕುಂಭ ರಾಶಿಯವರು ಕೆಲವೊಮ್ಮೆ ತಮ್ಮದೇ ಕೋಶದಲ್ಲಿ ಇರಲು ಇಷ್ಟಪಡ್ತಾರೆ. ಆದರೆ ಈಗ ಬರುವ ಆ ವ್ಯಕ್ತಿ ಇವರನ್ನು ಹೊರ ಪ್ರಪಂಚಕ್ಕೆ ಪರಿಚಯಿಸುತ್ತಾರೆ. ಡಿಸೆಂಬರ್ 21ರ ನಂತರ ಗ್ರಹಗಳ ಸಂಚಾರವು ಇವರಿಗೆ ಸಮಾಜದಲ್ಲಿ ದೊಡ್ಡ ಹೆಸರು ಮಾಡುವ ಯೋಗವನ್ನು ನೀಡುತ್ತಿದೆ. ಆ ಯೋಗಕ್ಕೆ ಕಾರಣರಾಗುವವರು ಈ ವಿಶೇಷ ವ್ಯಕ್ತಿ. ಈ ವ್ಯಕ್ತಿಯ ಪ್ರಭಾವದಿಂದ ಕುಂಭರಾಶಿಯವರು ತಮ್ಮ ಬದುಕಿನಲ್ಲಿ ಇದುವರೆಗೂ ಕಾಣದಂತಹ ಸ್ಪಷ್ಟತೆಯನ್ನು ಕಾಣ್ತಾರೆ. ಇಷ್ಟು ದಿನ ಮನಸ್ಸಿನಲ್ಲಿ ಇದ್ದ ಗೊಂದಲಗಳು ಮಂಜಿನಂತೆ ಕರಗಿ ಹೋಗಿ ಗುರಿ ಸ್ಪಷ್ಟವಾಗುತ್ತೆ. ಈ ಬದಲಾವಣೆಯು ಇವರ ಬದುಕಿನಲ್ಲಿ ನಡೆಯುವ ಒಂದು ಪವಾಡವೇ ಸರಿ. ಕುಂಭರಾಶಿಯವರ ಬದುಕನ್ನು ಬದಲಿಸುವ ಆ ವ್ಯಕ್ತಿ ಯಾರು ಎನ್ನುವುದು ಬಹಳ ಕುತೂಹಲಕಾರಿ ವಿಷಯ. ಈ ರಾಶಿಯವರು ಸ್ನೇಹಜೀವಿಗಳು ಮತ್ತು ಬೌದ್ಧಿಕ ಮಟ್ಟದಲ್ಲಿ ಸಾಥ್ ನೀಡುವವರನ್ನ ಇಷ್ಟಪಡ್ತಾರೆ. ಆದ್ದರಿಂದ ಇವರ ಬದುಕಿಗೆ ಬರುವ ಆ ವ್ಯಕ್ತಿಯು ಬಹಳ ಬುದ್ಧಿವಂತ ಮತ್ತು ಆಧುನಿಕ ಯೋಚನೆ ಉಳ್ಳವರು. ಆ ವ್ಯಕ್ತಿ ನಿಮ್ಮ ಬಹುಕಾಲದ ಸ್ನೇಹಿತನಾಗಿರಬಹುದು ಅಥವಾ ಕೆಲಸದ ಸ್ಥಳದಲ್ಲಿ ಪರಿಚಯವಾಗುವ ಹೊಸ ವ್ಯಕ್ತಿಯಾಗಿರಬಹುದು. ಕೆಲವರಿಗೆ ಈ ವ್ಯಕ್ತಿ ಸಾಮಾಜಿಕ ಜಾಲತಾಣದ ಮೂಲಕವೂ ಪರಿಚಯವಾಗಬಹುದು. ಇವರು ಯಾರೇ ಆಗಿರಲಿ, ಇವರ ಮುಖ್ಯ ಗುಣವೆಂದರೆ ಇವರು ನಿಮ್ಮ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರುವುದಿಲ್ಲ. ಕುಂಭ ರಾಶಿಯವರಿಗೆ ಬಂಧನ ಎಂದರೆ ಆಗುವುದಿಲ್ಲ. ಆ ವ್ಯಕ್ತಿಯು ನಿಮ್ಮ ರೆಕ್ಕೆಗಳನ್ನು ಕತ್ತರಿಸದೆ ನೀವು ಆಕಾಶದಲ್ಲಿ ಹಾರಾಡುವಂತೆ ಪ್ರೇರೇಪಿಸುತ್ತಾರೆ. ಈ ವ್ಯಕ್ತಿಯಿಂದ ನಡೆಯುವ ಪವಾಡವೆಂದರೆ ಅದು ಸಮಸ್ಯೆಗಳಿಗೆ ವಿಭಿನ್ನ ಪರಿಹಾರ ಸಿಗುವುದು. ಕುಂಭ ರಾಶಿಯವರು ಒಂದು ಸಮಸ್ಯೆಯನ್ನು ಒಂದೇ ರೀತಿಯಲ್ಲಿ ನೋಡುತ್ತಿದ್ದರೆ ಆ ವ್ಯಕ್ತಿ ಅದಕ್ಕೆ 10 ರೀತಿಯ ಪರಿಹಾರಗಳನ್ನು ತೋರಿಸುತ್ತಾರೆ. ನೀವು ಆರ್ಥಿಕವಾಗಿ ಅಥವಾ ಈ ವೃತ್ತಿಪರವಾಗಿ ಎಲ್ಲೋ ಒಂದು ಕಡೆ ಲಾಕ್ ಆಗಿದ್ದೀರಿ ಎಂದು ಅನಿಸಿದರೆ ಈ ವ್ಯಕ್ತಿ ಬಂದು ಆ ಲಾಕ್ ತೆಗೆಯುವ ಕೀಲಿಕೈಯಾಗುತ್ತಾರೆ. ಆ ವ್ಯಕ್ತಿಯು ನಿಮ್ಮ ಜೀವನಕ್ಕೆ ಬಂದ ನಂತರ ನಿಮ್ಮ ಸಾಮಾಜಿಕ ವಲಯ ಹಿರಿದಾಗುತ್ತೆ.
ಇವರು ನಿಮಗೆ ಸಮಾಜದ ಗಣ್ಯ ವ್ಯಕ್ತಿಗಳ ಪರಿಚಯ ಮಾಡಿಕೊಡ್ತಾರೆ. ಈ ವ್ಯಕ್ತಿಯು ನಿಮ್ಮ ಬದುಕಿನಲ್ಲಿ ನಡೆಯುವ ಪವಾಡಗಳಿಗೆ ಸಾಕ್ಷಿಯಾಗುತ್ತಾರೆ. ಇವರ ಸಲಹೆಯ ಮೇರೆಗೆ ನೀವು ಇಟ್ಟ ಹೆಜ್ಜೆ ನಿಮ್ಮ ದೊಡ್ಡ ಮಟ್ಟದ ಯಶಸ್ಸು ತಂದುಕೊಡುತ್ತೆ. ಈ ವ್ಯಕ್ತಿಯು ನಿಮಗೆ ಮಾನಸಿಕವಾಗಿಯೂ ಆಸರೆಯಾಗುತ್ತಾರೆ. ಕುಂಭರಾಶಿಯವರು ಎಲ್ಲರ ಬಗ್ಗೆ ಯೋಚಿಸಿ ಕೊನೆಗೆ ತಮ್ಮ ಬಗ್ಗೆ ಯೋಚಿಸುವುದನ್ನು ಮರೆತಿರುತ್ತಾರೆ. ಆದರೆ ಈ ವ್ಯಕ್ತಿಯು ನಿಮಗೆ ನಿಮ್ಮ ಬಗ್ಗೆ ಕಾಳಜಿ ವಹಿಸುವುದನ್ನು ಕಲಿಸುತ್ತಾರೆ. ನಿಮ್ಮ ಆರೋಗ್ಯ ಮತ್ತು ನಿಮ್ಮ ಸಂತೋಷ ಮುಖ್ಯ ಇವರು ಮನವರಿಕೆ ಮಾಡಿಸುತ್ತಾರೆ. ದೇವರ ಪವಾಡ ಎಂದರೆ ನಮ್ಮ ಬದುಕಿನ ದೃಷ್ಟಿಕೋನ ಬದಲಾಗುವುದು. ಈ ವ್ಯಕ್ತಿಯ ಮೂಲಕ ಕುಂಭರಾಶಿಯವರ ಬದುಕು ಹೊಸ ದಿಕ್ಕಿನ ಕಡೆಗೆ ಸಾಗುತ್ತೆ. ಇವರು ನಿಮ್ಮನ್ನು ಟೀಕಿಸುವವರ ಅವರ ಬಾಯಿಗೆ ಬೀಗ ಹಾಕುತ್ತಾರೆ. ನಿಮ್ಮ ಐಡಿಯಾಗಳನ್ನು ಜಗತ್ತು ಒಪ್ಪಿಕೊಳ್ಳುವಂತೆ ಮಾಡಲು ಆ ವ್ಯಕ್ತಿ ಬೆನ್ನೆಲುಬಾಗಿ ನಿಲ್ಲುತ್ತಾರೆ. ವಿಶೇಷವಾಗಿ ಈ ವ್ಯಕ್ತಿಯು ನಿಮಗೆ ನಿಷ್ಕಲ್ಮಶ ಪ್ರೀತಿಯನ್ನು ಕೊಡುತ್ತಾರೆ. ಈ ಕುಂಭರಾಶಿಯವರು ಸ್ನೇಹಕ್ಕೆ ಪ್ರಾಣ ಕೊಡುತ್ತಾರೆ. ಆ ವ್ಯಕ್ತಿಯು ಅಂತಹ ನಿಜವಾದ ಸ್ನೇಹಿತನಾಗಿ ನಿಮ್ಮ ಜೊತೆ ಇರುತ್ತಾರೆ. ಇವರು ಬಂದ ಮೇಲೆ ನಿಮ್ಮ ನಿರ್ಧಾರಗಳಲ್ಲಿ ಗಟ್ಟಿತನ ಅನ್ನೋದು ಬರುತ್ತೆ. ಹಿಂದೆ ಮುಂದೆ ನೋಡದೆ ಧೈರ್ಯವಾಗಿ ಮುನ್ನಡೆಯುವ ಶಕ್ತಿ ನಿಮಗೆ ಬರುತ್ತೆ. ಒಟ್ಟಾರೆಯಾಗಿ ಈ ಡಿಸೆಂಬರ್ 21ರ ನಂತರ ಕುಂಭರಾಶಿಯವರ ಪಾಲಿಗೆ ಈ ವ್ಯಕ್ತಿಯು ಕತ್ತಲೆಯಲ್ಲಿ ಸಿಗುವ ಮಿಂಚಿನಂತೆ ಬಂದು ಬದುಕಿನಲ್ಲಿ ಹೊಸ ಬೆಳಕನ್ನು ಚೆಲ್ಲಲಿದ್ದಾರೆ. ಇವರ ಆಗಮನದಿಂದ ನಿಮ್ಮ ಬದುಕು ಬಣ್ಣಗಳಂತೆ ಸುಂದರವಾಗುವುದರಲ್ಲಿ ಸಂಶಯವಿಲ್ಲ. ಈ ರಾಶಿಯವರು ವೃತ್ತಿ ಜೀವನದಲ್ಲಿ ಏಕತಾನತೆಯನ್ನು ಇಷ್ಟಪಡುವುದಿಲ್ಲ. ಯಾವಾಗಲೂ ಹೊಸದನ್ನು ಕಲಿಯಲು ಮತ್ತು ಹೊಸ ಪ್ರಯೋಗಗಳನ್ನು ಮಾಡಲು ಇವರು ಉತ್ಸಾಹರಾಗಿರುತ್ತಾರೆ. ಆದರೆ ಈ ಡಿಸೆಂಬರ್ 21ರವರೆಗಿನ ಸಮಯ ಇವರಿಗೆ ತಮ್ಮ ಪ್ರತಿಭೆಯನ್ನು ತೋರಿಸಲು ಸರಿಯಾದ ವೇದಿಕೆ ಸಿಗದೆ ಹೋಗಿರಬಹುದು. ಸಾಂಪ್ರದಾಯಿಕ ಕೆಲಸಗಳಲ್ಲಿ ಸಿಲುಕಿಕೊಂಡ ಉಸಿರುಗಟ್ಟಿದ ವಾತಾವರಣದಲ್ಲಿ ಕೇವಲ ಅಂದರೆ ಕೆಲಸ ಮಾಡುತ್ತಿರುವವರು. ಆದರೆ ಈ ಡಿಸೆಂಬರ್ 21ರ ನಂತರ ಇವರ ಜೀವನಕ್ಕೆ ಬರುವ ಈ ವಿಶೇಷ ವ್ಯಕ್ತಿಯು ಇವರ ವೃತ್ತಿ ಬದುಕಿಗೆ ಒಂದು ಹೊಸ ತಿರುವು ನೀಡಲಿದ್ದಾರೆ. ಈ ವ್ಯಕ್ತಿಯು ನಿಮ್ಮ ಹೊಸ ಐಡಿಯಾಗಳಿಗೆ ಬೆಂಬಲ ನೀಡುವ ಹೊಸ ವ್ಯಕ್ತಿ ಆಗಿದ್ದಾರೆ. ಆ ವ್ಯಕ್ತಿಯು ಒಂದು ದೊಡ್ಡ ಬದಲಾವಣೆಯನ್ನು ತರುತ್ತಾರೆ. ನೀವು ದೀರ್ಘಕಾಲದಿಂದ ಈ ಬಡ್ತಿ ಅಥವಾ ಸಂಬಳ ಹೆಚ್ಚಳಕ್ಕಾಗಿ ಆ ವ್ಯಕ್ತಿಯ ಶಿಫಾರಸಿನಿಂದ ಅದು ಸಾಧ್ಯವಾಗುತ್ತದೆ. ಕುಂಭರಾಶಿಯವರಿಗೆ ತಂತ್ರಜ್ಞಾನ, ವಿಜ್ಞಾನ ಅಥವಾ ಸಮಾಜ ಸೇವೆಯಲ್ಲಿ ಆಸಕ್ತಿ ಹೆಚ್ಚು. ಈ ಕ್ಷೇತ್ರಗಳಲ್ಲಿ ಇರುವವರಿಗೆ ಆ ವ್ಯಕ್ತಿಯು ಅಂತಾರಾಷ್ಟ್ರೀಯ ಮಟ್ಟದ ಅವಕಾಶಗಳನ್ನು ತಂದುಕೊಡುವ ಸಾಧ್ಯತೆ ಇದೆ. ಈ ವ್ಯಕ್ತಿಯು ನಿಮಗೆ ತುಂಬಾ ಈ ಸ್ಮಾರ್ಟ್ ವರ್ಕ್ ಮಾಡುವುದು ಹೇಗೆ ಎಂದು ಹೇಳಿಕೊಡ್ತಾರೆ. ಮತ್ತು ನೀವು ಈ ಬುದ್ಧಿವಂತಿಕೆಯಿಂದ ಕೆಲಸ ಮಾಡಿ ಬೇಗನೆ ಗುರಿ ಮುಟ್ಟುವುದು ಹೇಗೆ ಎನ್ನುವ ತಂತ್ರವನ್ನು ಇವರು ನಿಮಗೆ ತಿಳಿಸಿಕೊಡ್ತಾರೆ. ಇವರ ಒಡನಾಟದಿಂದ ಕಚೇರಿಯಲ್ಲಿ ನಿಮ್ಮ ಪ್ರಭಾವ ಹೆಚ್ಚಾಗುತ್ತೆ. ವ್ಯಾಪಾರದಲ್ಲಿರುವ ಈ ಕುಂಭರಾಶಿಯವರಿಗೆ ಈ ವ್ಯಕ್ತಿಯು ಆಧುನಿಕತೆಯ ಸ್ಪರ್ಶ ನೀಡುತ್ತಾರೆ. ಹಳೆಯ ಪದ್ಧತಿಯಲ್ಲಿ ವ್ಯವಹಾರ ವ್ಯಾಪಾರ ಮಾಡಿ ನಷ್ಟ ಅನುಭವಿಸುತ್ತಿದ್ದರೆ ಈ ವ್ಯಕ್ತಿಯು ನಿಮಗೆ ಈ ಡಿಜಿಟಲ್ ಮಾರ್ಕೆಟಿಂಗ್ ಅಥವಾ ಈ ಆನ್ಲೈನ್ ವ್ಯಾಪಾರದಂತಹ ಹೊಸ ದಾರಿಗಳನ್ನು ತೋರಿಸ್ತಾರೆ. ಈ ವ್ಯಕ್ತಿಯು ನಿಮಗೆ ಗ್ರಾಹಕರ ಮನಸ್ಸನ್ನು ಗೆಲ್ಲುವುದು ಹೇಗೆ ಎಂದು ಕಲಿಸಿಕೊಡ್ತಾರೆ. ನಿಮ್ಮ ವ್ಯಾಪಾರದಲ್ಲಿ ಹೊಸ ಪಾಲುದಾರರು ಸೇರಿಕೊಳ್ಳುವ ಸಾಧ್ಯತೆ ಇದ್ದು ಅವರೇ ಈ ವ್ಯಕ್ತಿಯಾಗಿರಬಹುದು. ಇವರ ಆಗಮನದಿಂದ ನಿಮ್ಮ ಬಿಸ್ನೆಸ್ ನೆಟ್ವರ್ಕ್ ಅಥವಾ ಸಂಪರ್ಕ ಜಾಲ ದೊಡ್ಡದಾಗುತ್ತದೆ. ಭವಿಷ್ಯದಲ್ಲಿ ನಿಮಗೆ ದೊಡ್ಡ ಮಟ್ಟದ ಲಾಭವನ್ನು ತಂದುಕೊಡುತ್ತೆ. ಆರ್ಥಿಕವಾಗಿ ಕುಂಭರಾಶಿಯವರು ಹಣದ ವಿಷಯದಲ್ಲಿ ಸ್ವಲ್ಪ ಅಜಾಗರೂಕರಾಗಿ ಬಂದ ಹಣವನ್ನು ಸಮಾಜ ಸೇವೆಗೋ ಅಥವಾ ಸ್ನೇಹಿತರಿಗೋ ಖರ್ಚು ಮಾಡಿಬಿಡುತ್ತಾರೆ. ಆದರೆ ಈ ಹೊಸ ವ್ಯಕ್ತಿಯು ನಿಮ್ಮ ಆರ್ಥಿಕ ಶಿಸ್ತನ್ನು ಕಾಪಾಡಲು ಬರುತ್ತಿದ್ದಾರೆ. ಭವಿಷ್ಯಕ್ಕಾಗಿ ಹಣ ಉಳಿಸುವುದು ಎಷ್ಟು ಮುಖ್ಯ ಎಂಬುದನ್ನು ಇವರು ನಿಮಗೆ ಮನವರಿಕೆ ಮಾಡಿಕೊಡ್ತಾರೆ. ಈ ವ್ಯಕ್ತಿಯು ನಿಮಗೆ ಆದಾಯದ ಹೊಸ ಮೂಲಗಳನ್ನು ಸೃಷ್ಟಿ ಮಾಡಿಕೊಡ್ತಾರೆ. ಒಂದೇ ಕಡೆಯಿಂದ ಹಣ ಬರುವ ಬದಲು 10 ಕಡೆಯಿಂದ ಹಣ ಬರುವಂತೆ ಮಾಡಲು ಇವರು ಯೋಚಿಸುತ್ತಾರೆ. ಸಾಲ ಬಾಧೆ ಇದ್ದರೆ ಆ ವ್ಯಕ್ತಿಯು ಅದನ್ನು ತೀರಿಸಲು ಸುಲಭವಾದ ಮಾರ್ಗಗಳನ್ನು ತೋರಿಸುತ್ತಾರೆ. ಒಟ್ಟಾರೆಯಾಗಿ ಈ ಡಿಸೆಂಬರ್ 21ರ ನಂತರ ನಿಮ್ಮ ಜೇಬು ತುಂಬುವುದು ಮಾತ್ರವಲ್ಲದೆ ನೀವು ಆರ್ಥಿಕ ಸ್ವಾತಂತ್ರ್ಯವನ್ನು ಪಡೆಯುತ್ತೀರಿ. ಕುಂಭರಾಶಿಯವರು ಎಲ್ಲರ ಜೊತೆ ಬೆರೆಯುವ ಸ್ನೇಹಜೀವಿಗಳಾದರೂ ಕುಟುಂಬದ ವಿಷಯಕ್ಕೆ ಬಂದಾಗ ಸ್ವಲ್ಪ ಅಂತರ ಅನ್ನೋದು ಕಾಯ್ದುಕೊಳ್ತಾರೆ. ಸ್ವಾತಂತ್ರ್ಯಕ್ಕೆ ಧಕ್ಕೆ ಬರುತ್ತೆ ಎಂಬ ಕಾರಣಕ್ಕೆ ಇವರು ಕುಟುಂಬದ ಜವಾಬ್ದಾರಿಗಳಿಂದ ದೂರ ಓಡಿ ಹೋಗಬಹುದು. ಮನೆಯವರಿಗೆ ಬೇಸರ ತಂದಿರಬಹುದು. ಆದರೆ ಈ ಡಿಸೆಂಬರ್ 21ರ ನಂತರ ಬರುವ ವ್ಯಕ್ತಿಯು ಈ ಪರಿಸ್ಥಿತಿಯನ್ನು ಬದಲಾಯಿಸುತ್ತಿದ್ದಾರೆ. ಈ ವ್ಯಕ್ತಿಯು ನಿಮ್ಮ ಮಾತು ನಿಮ್ಮ ಕುಟುಂಬದ ನಡುವೆ ಇರುವ ಕಣ್ಣಿಗೆ ಕಾಣದ ಗೋಡೆಯನ್ನು ಒಡೆಯುತ್ತಾರೆ. ಸ್ವತಂತ್ರದ ಜೊತೆಗೆ ಜವಾಬ್ದಾರಿಯು ಮುಖ್ಯ ಎಂಬುದನ್ನು ಇವರು ನಿಮಗೆ ಪ್ರೀತಿಯಿಂದ ಹೇಳುತ್ತಾರೆ. ನಿಮ್ಮ ಮನೆಯವರು ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವಂತೆ ಮಾಡುವಲ್ಲಿ ಈ ವ್ಯಕ್ತಿ ಯಶಸ್ವಿಯಾಗುತ್ತಾರೆ. ಈ ವ್ಯಕ್ತಿಯು ನಿಮ್ಮ ಕುಟುಂಬದ ಸ್ನೇಹಿತನಾಗಿರಬಹುದು ಅಥವಾ ದೂರದ ಸಂಬಂಧಿನೇ ಆಗಿರಬಹುದು. ಇವರು ನಿಮ್ಮ ಮನೆಗೆ ಬಂದರೆ ಸಾಕು, ಮನೆಯಲ್ಲಿ ಒಂದು ಹೊಸ ಉತ್ಸಾಹ ಬರುತ್ತೆ. ಕುಂಭರಾಶಿಯವರು ಭಾವನೆಗಳನ್ನು ವ್ಯಕ್ತಪಡಿಸಲು ಕಷ್ಟಪಡುತ್ತಾರೆ. ಆದರೆ ಈ ವ್ಯಕ್ತಿಯು ನಿಮ್ಮ ಮನಸ್ಸಿನ ಭಾವನೆಗಳನ್ನು ನಿಮ್ಮ ಸಂಗಾತಿಗೆ ಅಥವಾ ಪೋಷಕರಿಗೆ ಅರ್ಥವಾಗುವಂತೆ ಹೇಳ್ತಾರೆ. ದಾಂಪತ್ಯದಲ್ಲಿ ಅನ್ಯೋನ್ಯತೆ ಕಡಿಮೆಯಾಗಿದ್ದರೆ ಆ ವ್ಯಕ್ತಿಯು ಸಲಹೆಯಿಂದ ಅದು ಮತ್ತೆ ಚಿಗುರೊಡೆಯುತ್ತೆ. ನಿಮ್ಮ ಸಂಗಾತಿಯು ನಿಮ್ಮ ವಿಶಿಷ್ಟ ಸ್ವಭಾವವನ್ನು ಒಪ್ಪಿಕೊಳ್ಳುವಂತೆ ಆ ವ್ಯಕ್ತಿ ಮಾಡ್ತಾರೆ. ಮನೆಗಳಲ್ಲಿ ಜಗಳಗಳು ಕಡಿಮೆಯಾಗಿ ಶಾಂತಿ ನೆಲೆಸುತ್ತೆ. ಮನೆಯಲ್ಲಿ ಮಕ್ಕಳಿದ್ದರೆ ಅವರ ವಿದ್ಯಾಭ್ಯಾಸ ಅಥವಾ ಭವಿಷ್ಯದ ಬಗ್ಗೆ ಕುಂಭರಾಶಿಯವರಿಗೆ ಚಿಂತೆ ಇರುತ್ತೆ. ಆ ವ್ಯಕ್ತಿಯು ನಿಮ್ಮ ಮಕ್ಕಳಿಗೆ ಒಬ್ಬ ಈ ಮೆಂಟರ್ ಅಥವಾ ಮಾರ್ಗದರ್ಶಕನಂತೆ ಇವರು ಸಿಗುತ್ತಾರೆ. ಮಕ್ಕಳು ಹೊಸ ಯುಗಕ್ಕೆ ತಕ್ಕಂತೆ ಬೆಳೆಯಲು ಆ ವ್ಯಕ್ತಿ ಸಹಾಯ ಅನ್ನೋದು ಮಾಡ್ತಾರೆ. ಅವಿವಾಹಿತರಿಗೆ ಆ ವ್ಯಕ್ತಿಯು ಅವರ ಆಲೋಚನೆಗಳಿಗೆ ಒಪ್ಪುವಂತಹ ಜೋಡಿಯನ್ನು ಹುಡುಕಿಕೊಡಬಹುದು. ಈ ರಾಶಿಯವರಿಗೆ ಮನೆಯಲ್ಲಿಯೂ ಬೌದ್ಧಿಕ ಚರ್ಚೆ ನಡೆಯಬೇಕು ಎಂಬ ಆಸೆ ಇರುತ್ತೆ. ಆ ವ್ಯಕ್ತಿಯು ಅಂತಹ ವಾತಾವರಣವನ್ನು ನಿರ್ಮಿಸುತ್ತಾರೆ. ವಿಶೇಷವಾಗಿ ಈ ವ್ಯಕ್ತಿಯು ನಿಮ್ಮ ಸಾಮಾಜಿಕ ಜೀವನ ಮತ್ತು ಕೌಟುಂಬಿಕ ಜೀವನದ ನಡುವೆ ಸಮತೋಲನ ತರುತ್ತಾರೆ.
ಸ್ನೇಹಿತರೆ, ಇಲ್ಲಿ ಮುಖ್ಯ ಎಂದು ಮನೆಯವರನ್ನು ಕಡೆಗಣಿಸುತ್ತಿದ್ದ ನಿಮಗೆ ಮನೆಯವರೇ ನಿಜವಾದ ಬೆಂಬಲ ಎಂದು ತೋರಿಸಿಕೊಡ್ತಾರೆ. ನಿಮ್ಮ ಕಷ್ಟಕಾಲದಲ್ಲಿ ಒಬ್ಬ ವ್ಯಕ್ತಿ ಮತ್ತು ನಿಮ್ಮ ಕುಟುಂಬ ಒಟ್ಟಾಗಿ ನಿಮ್ಮ ಜೊತೆ ನಿಲ್ಲುತ್ತೆ. ಈ ವ್ಯಕ್ತಿಯು ನಿಮ್ಮ ಮನೆಯಲ್ಲಿ ನಡೆಯುವ ಶುಭ ಕಾರ್ಯಗಳಿಗೆ ಸಾಕ್ಷಿಯಾಗ್ತಾರೆ. ನಿಮ್ಮ ಮನೆಯನ್ನು ಆಧುನಿಕವಾಗಿ ಮತ್ತು ಸುಂದರವಾಗಿ ಇಟ್ಟುಕೊಳ್ಳಲು ಇವರು ಸಲಹೆ ನೀಡ್ತಾರೆ. ಈ ಒಟ್ಟಿನಲ್ಲಿ ಡಿಸೆಂಬರ್ 21ರ ನಂತರ ನಿಮ್ಮ ಮನೆಯು ಕೇವಲ ವಾಸಿಸುವ ಜಾಗವಾಗಿರದೆ ಪರಸ್ಪರ ಅರ್ಥ ಮಾಡಿಕೊಳ್ಳುವ ಒಂದು ಪ್ರೀತಿಸುವ ದೇವಾಲಯವಾಗುತ್ತೆ. ಇದಕ್ಕೆಲ್ಲ ಕಾರಣಕರ್ತವಾಗುವ ಆ ವ್ಯಕ್ತಿಯನ್ನು ದೇವರು ನಿಮ್ಮ ಬದುಕಿಗೆ ಕಳುಹಿಸಿದ ಉಡುಗೊರೆ ಎಂದು ನೀವು ಭಾವಿಸಬಹುದು. ಡಿಸೆಂಬರ್ 21ರ ನಂತರ ನಿಮ್ಮ ಬದುಕಿಗೆ ಬರುವ ಈ ವಿಶೇಷ ವ್ಯಕ್ತಿಯನ್ನು ಗುರುತಿಸುವುದು ಕುಂಭರಾಶಿಯವರಿಗೆ ಒಂದು ಸವಾಲಿನ ಕೆಲಸವಾಗುತ್ತೆ. ಏಕೆಂದರೆ ಕುಂಭರಾಶಿಯವರು ಮನುಷ್ಯರ ಭಾವನೆಗಳಿಗಿಂತ ಅವರ ಬುದ್ಧಿವಂತಿಕೆಯನ್ನು ಹೆಚ್ಚು ನೋಡ್ತಾರೆ. ಆದರೆ ಆ ವ್ಯಕ್ತಿಯನ್ನು ಗುರುತಿಸಲು ಇರುವ ಸುಲಭ ದಾರಿ ಅಂದರೆ ಇವರು ನಿಮ್ಮ ಸ್ವಾತಂತ್ರ್ಯಕ್ಕೆ ಅಡ್ಡಿ ಬರುವುದಿಲ್ಲ. ಸಾಮಾನ್ಯವಾಗಿ ಜನರು ನಿಮ್ಮ ಮೇಲೆ ಅಧಿಕಾರ ಚಲಾಯಿಸಲು ನೋಡ್ತಾರೆ, ಆದರೆ ಈ ವ್ಯಕ್ತಿ ನಿಮಗೆ ಆಕಾಶದಲ್ಲಿ ಹಾರಲು ಬಿಡುತ್ತಾರೆ. ಇವರು ನಿಮ್ಮ ವಿಚಿತ್ರ ಐಡಿಯಾಗಳನ್ನು ಕಂಡು ನಗುವುದಿಲ್ಲ, ಬದಲಿಗೆ ಅದಕ್ಕೆ ಪ್ರೋತ್ಸಾಹ ನೀಡುತ್ತಾರೆ. ಯಾರು ನಿಮ್ಮ ಮೌನವನ್ನು ಗೌರವಿಸುತ್ತಾರೋ ಮತ್ತು ಯಾರು ನಿಮ್ಮನ್ನು ಭಾವನಾತ್ಮಕವಾಗಿ ಕಟ್ಟಿಹಾಕದೆ ಮುಕ್ತವಾಗಿ ಇರಲು ಬಿಡುತ್ತಾರೋ ಅವರೇ ಆ ವ್ಯಕ್ತಿ. ಇವರು ನಿಮ್ಮ ಬಳಿ ಬಂದಾಗ ನಿಮ್ಮ ಆಲೋಚನೆಗಳಿಗೆ ಒಂದು ಹೊಸ ರೂಪ ಸಿಗುತ್ತೆ. ಮಾತುಗಳಲ್ಲಿ ತರ್ಕವಿರುತ್ತೆ ಮತ್ತು ಭವಿಷ್ಯದ ದೃಷ್ಟಿ ಇರುತ್ತೆ. ಇವರು ನಿಮ್ಮ ಜೊತೆ ಗಂಟೆಗಟ್ಟಲೆ ಬೌದ್ಧಿಕ ಚರ್ಚೆ ಮಾಡಲು ಸಿದ್ಧರಿರುತ್ತಾರೋ ಮತ್ತು ಯಾರು ನಿಮ್ಮ ಸೋಲನ್ನು ತಮ್ಮ ಸೋಲು ಎಂದು ಭಾವಿಸುತ್ತಾರೋ ಅವರೇ ದೇವರು ಕಳುಹಿಸಿದ ಈ ವಿಶೇಷ ವ್ಯಕ್ತಿ. ಆದರೆ ಕುಂಭರಾಶಿಯವರು ಇಲ್ಲಿ ಕೆಲವು ಕಠಿಣವಾದ ಎಚ್ಚರಿಕೆಗಳನ್ನು ಪಾಲಿಸಲೇಬೇಕು. ನಿಮ್ಮ ರಾಶಿಯವರಿಗೆ ಇರುವ ದೊಡ್ಡ ದೌರ್ಬಲ್ಯವೆಂದರೆ ಅತಿಯಾದ ನಿರ್ಲಿಪ್ತತೆ ಮತ್ತು ನಾನು ಯಾರಿಗೂ ಉತ್ತರಿಸಿಲ್ಲ ಎನ್ನುವ ಮನೋಭಾವ. ಈ ಡಿಸೆಂಬರ್ 21ರ ನಂತರ ನಿಮ್ಮ ಬದುಕಿಗೆ ಬರುವ ಆ ವ್ಯಕ್ತಿಯ ವಿಷಯದಲ್ಲಿ ನೀವು ಈ ಸ್ವಭಾವವನ್ನು ಬಿಡಲೇಬೇಕು. ಈ ವ್ಯಕ್ತಿಯು ನಿಮಗೆ ಸಹಾಯ ಮಾಡಲು ಬಂದಾಗ ನನಗೆ ಯಾರ ಹಂಗು ಬೇಡ ಎಂದು ಅವರನ್ನು ದೂರ ತಳ್ಳಬೇಡಿ. ಅವರು ತೋರಿಸುವ ಪ್ರೀತಿಯನ್ನು ಮತ್ತು ಕಾಳಜಿಯನ್ನು ಸ್ವೀಕರಿಸುವ ಮನಸ್ಸು ಮಾಡಿ. ಭಾವನೆಗಳನ್ನು ವ್ಯಕ್ತಪಡಿಸುವುದು ದೌರ್ಬಲ್ಯವಲ್ಲ. ನಿಮ್ಮ ಜೀವನದಲ್ಲಿ ಆಗಿರುವ ಈ ಹಳೆಯ ಕಹಿ ನೆನಪುಗಳನ್ನು ಮರೆತು ಬಿಡಿ. ಹೊಸ ಭರವಸೆಯೊಂದಿಗೆ ಮುನ್ನಡೆಯಿರಿ. ನಿಮ್ಮ ಜೊತೆ ಆ ವ್ಯಕ್ತಿ ಮತ್ತು ದೇವರ ರಕ್ಷಣೆ ಸದಾ ಇರುತ್ತೆ. ಈ ಉಪಯುಕ್ತವಾದ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.